ಶ್ರೀ ದುರ್ಗಮ್ಮ ಮರ್ಗಮ್ಮನವರ ನೂರ ಹತ್ತೊಂಬತ್ತನೇ ವರ್ಷದ ಹಬ್ಬದ ಪ್ರಯುಕ್ತವಾಗಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಇದರ ಸಂಪೂರ್ಣ ವಿಡಿಯೋವನ್ನು ನೀವು ನಮ್ಮ ಎಚ್ ಟಿ ವಾಹಿನಿಯಲ್ಲಿ ನೋಡಬಹುದು. Stay tuned for H T Hunsur.
ಈ ಒಂದು ಕ್ರಿಕೆಟ್ ಪಂದ್ಯಗಳಿಗೆ ಆಗಮಿಸಿರುವಂತಹ ಶ್ರೀಮತಿ ಸೌರಭ ಸಿದ್ದರಾಮಯ್ಯವರು, ನಗರಸಭಾ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಸರಸ್ವತಿಪುರ ಹುಣಸೂರು, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಹೊಡೆದ್ರ ಮೂಲಕ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಪರಶುರಾಮರವರು, ತೆಂಗಿನಕಾಯಿ ವ್ಯಾಪಾರಿಗಳು, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಶ್ರೀಯುತ ಚಲುವರಾಯಣ್ಣನವರು, ಹುಣಸೂರು ತಾಲೂಕು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಅಂಬೇಡ್ಕರ್ ಭವನ ನಿರ್ಮಾಣ ಸಮಿತಿ ನಿರ್ದೇಶಕರು, ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಶ್ರೀಯುತ ಬಸವರಾಜಣ್ಣನವರು, ಸಿಡಿಸಿ ಮೆಂಬರ್, ಕಾಲೇಜು ಪ್ರಥಮ ದರ್ಜೆ ಕಾಲೇಜು, ಇವರು ಕೂಡ ಆಗಮಿಸಿದ್ದಾರೆ. ಹಾಗೆ ಶ್ರೀಯುತ ಸೋಮಶೇಖರ್ ಅವರು, ಹುಣಸೂರು ಅಪ್ಪು ಮಾಲೀಕರು, ಹಾಗೂ ಶ್ರೀಯುತ ರಮೇಶ್ ಅವರು, ಹಾಗೂ ಮಲ್ಲೇಶ್ ಅವರು, ಹಾಗೂ ಶ್ರೀಯುತ ಮಾದೇವರವರು, ಹಾಗೂ ಶಂಕರಣ್ಣ ಅವರು ಬರಬೇಕು. ಹಾಗೆ ಶಿವಕುಮಾರ್ ಅವರು ಮತ್ತೆ ದೇವರಣ್ಣವರು ಎಲ್ಲ ಸೇರಿ ಒಂದು ಚಪ್ಪಾಳೆ ಮೂಲಕ ಇದನ್ನು ಉದ್ಘಾಟನೆ ನಡೆಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜ್ಯೋತಿ ಬೆಳಗುವುದರ ಮೂಲಕ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ನೆರವೇರುತ್ತಾ ಇದೆ. ಯಾವುದೇ ತೊಂದರೆ ತೊಡಕಾಗದಂಗೆ ಬಹಳ ಶಾಂತಿಯುತವಾಗಿ ಈ ಒಂದು ಕ್ರೀಡಾ ನಡಿಬೇಕಂತ ಕೇಳ್ಕೊತಾ ಎಲ್ಲ ಹಿರಿಯರು ಅಂಕಣದ ಬಳಿ ಬಂದು ಎರಡು ತಂಡದ ಆಟಗಾರರಿಗೆ ಶುಭಾಶಯ ಕೋರುವುದರ ಮೂಲಕ ಈ ಒಂದು ಕ್ರಿಕೆಟ್ ಚಾಲನೆ ನೀಡಬೇಕಂತ ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಸರಸ್ವತಿಪುರಂ ಗ್ರಾಮದಲ್ಲಿ ನೂರ ಹತ್ತೊಂಬತ್ತನೇ ವರ್ಷದ ಪ್ರಯುಕ್ತವಾಗಿ ಶ್ರೀ ದುರ್ಗಮ್ಮ ಮತ್ತು ಮರ್ಗಮ್ಮನವರ ಹಬ್ಬದ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕ್ರಿಕೆಟ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದ್ದು, ಇದೀಗ ತಾನೇ ಉದ್ಘಾಟನೆಯನ್ನ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ನಮಗೆ ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕ್ರೀಡಾಂಗಣದ ಮಧ್ಯಭಾಗದಲ್ಲಿ ಎರಡೂ ತಂಡದ ಆಟಗಾರರಿಗೆ ಶುಭಾಶಯ ಕೋರಲು ಈಗ ಎಲ್ಲರೂ ಸಮ್ಮುಖದಲ್ಲಿ ಆಗಮಿಸಿದ್ದಾರೆ. ಈಗ ಪ್ರಥಮವಾಗಿ ನಾನು, ನನ್ನ ಹೆಸರು ಚಂದ್ರಕಾಂತ್ ಅಂತ, ಈ ನಮ್ಮ ಶ್ರೀ ಪವರ್ ಸ್ಟಾರ್ ಕ್ರಿಕೆಟ್ ತಂಡದ ಕ್ಯಾಪ್ಟನ್ನು. ಈಗ ನನ್ನ ತಂಡದ ಎಲ್ಲ ಆಟಗಾರರಿಗೂ ಪರಿಚಯ ಮಾಡ್ಕೊಂತ ಸಂದರ್ಭ, ಪ್ರತಿಯೊಬ್ಬರಿಗೂ ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ದಯಮಾಡಿ ಬನ್ನಿ. ಹೀಗಾಗಿ ಎಲ್ಲ ಆಟಗಾರರು ಬರಬೇಕು.
ಅಂತ ಕುಮಾರ್ ಅವರು ನಾವು ಈಗ ನಮ್ಮ ಟೀಮಿನ ಸದಸ್ಯರಿಗೆ ಪರಿಚಯ ಮಾಡಿಕೊಡ್ತೇನೆ.
ತಂಡದ ಆಟಗಾರರನ್ನ ಪರಿಚಯ ಮಾಡಿಕೊಂಡು ಈಗ ಇದೀಗ ತಾನೇ ಅಂಕಣದ ಬಳಿ ಬಂದಿರುವಂತ ಎಲ್ಲ ಹಿರಿಯ ಮುಖಂಡರುಗಳಿಗೆ ನಾವು ತುಂಬ ಹೃದಯ ಧನ್ಯವಾದಗಳು. ಹಾಗೆ ವಿಶೇಷವಾಗಿ ಶ್ರೀಯುತ ಸೌರಭ ಸಿದ್ದರಾಜರವರು ನಮಗೆ ವಿಶೇಷವಾಗಿ ಈ ದಿವಸ ಪ್ರಥಮ ಬಹುಮಾನದ ಎಲ್ಲ ಪ್ರಾಯೋಜಕರಾಗಿ ಅವರು ನಮಗೆ ನೀಡ್ತಾ ಇದ್ದಾರೆ. ಅವರು ಈ ಒಂದು ಸಂದರ್ಭದಲ್ಲಿ ನಮಗೆ ಕ್ರೀಡಾಪಟುಗಳು ಸೇರಿ ಹಾಗೂ ಗ್ರಾಮಸ್ಥರ ಹಬ್ಬದ ಪ್ರಯುಕ್ತವಾಗಿ ಸೇರಿ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಸರಸ್ವತಿಪುರಂ ಬಡಾವಣೆಯ ಎಲ್ಲ ಕ್ರಿಕೆಟ್ ಆಟಗಾರರಿಗೂ ಹಾಗೂ ಅಭಿಮಾನಿಗಳಿಗೂ ಹಾಗೂ ಗ್ರಾಮದ ಎಲ್ಲ ಸರ್ವರಿಗೂ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ತಾಯಿ ದುರ್ಗಮ್ಮ ಮತ್ತು ಮರ್ಗಮ್ಮನವರ ಹಬ್ಬದ ಶುಭಾಶಯಗಳೊಂದಿಗೆ ಏನು ಪ್ರಾರಂಭಿಕವಾಗಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ಕ್ರಿಕೆಟ್ ಪಂಡ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದಿರಿ. ನಿಜವಾಗ್ಲೂ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಕ್ರಿಕೆಟ್ನ ಆಯೋಜನೆ ಮಾಡಿದಿರಿ. ಆ ತಾಯಿ ದುರ್ಗಮ್ಮ ಮರ್ಗಮ್ಮ ಯಾವುದೇ ತರ ಅಡೆತಡೆ ಆಗ್ದಂಗೆ ಎಲ್ಲರಿಗೂ ಸಹ ಆ, ಒಳ್ಳೆ ಬುದ್ಧಿ ಎಲ್ಲನೂ ಸಹ ಕೊಟ್ಟು ಗ್ರಾಮದಲ್ಲಿ ಸರ್ವರನ್ನು ಸಹ ವಿಶ್ವಾಸಕ್ಕೆ ತಕ ಹೋಗ್ಬಿಟ್ಟು ಎಲ್ಲ ಯಾವುದೇ ಒಂದು ದ್ವೇಷ ಮನಸ್ಥಿತಿ ಮತ್ತೊಂದು ಯಾವುದು ಬೇಡ. ಯಾಕಂದ್ರೆ ನಾವೆಲ್ಲ ಒಂದೇ ಊರಿನವರು, ಒಂದೇ ಗ್ರಾಮದವರು, ಮತ್ತೆ ಒಂದೇ ತಾಯಿನ ಜನಾಂಗದವರು. ನಾವು ಯಾವತ್ತೂ ನಾವು ಒಂದಾಗ್ಲೇ ಇರಬೇಕು. ಈಗ ಏನಪ್ಪಾ ಅಂತ ಹೇಳಿದ್ರೆ ಹಬ್ಬ, ಊರಿನ ಹಬ್ಬ, ಗ್ರಾಮದ ಹಬ್ಬ, ನಾವೆಲ್ಲರೂ ಸರ್ವರು ಸೇರಿ ಆ ತಾಯಿ ದುರ್ಗಮ್ಮ ಮರ್ಗಮ್ಮನ ನೆನೆಸ್ಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಒಮ್ಮತದಿಂದ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊ ಬಂದ್ರೆ ನಿಜವಾಗ್ಲೂ ಸಹ ಮೈಸೂರು ಜಿಲ್ಲೆನಲ್ಲೇ ನಮ್ಮ ದುರ್ಗಮ್ಮ ಮತ್ತು ಮರ್ಗಮ್ಮನ ಹಬ್ಬಕ್ಕೆ ವಿಶೇಷವಾದಂಥ ಸ್ಥಾನಮಾನಗಳಿದೆ. ನಿರಂತರವಾಗಿ ನಡ್ಕೊ ಬಂದಿದೆ. ಇದರಲ್ಲಿ ಯಾವುದೇ ತರ ಭಿನ್ನಾಭಿಪ್ರಾಯಗಳು ಯಾರು ಸಹ ಮಾಡ್ಕೊಳ್ಳೋಂಥದ್ದು ಬೇಡ. ನಾವೆಲ್ಲ ಒಂದೇ ಊರಿನವರು, ಒಂದೇ ಗ್ರಾಮದವರು, ನಾವೆಲ್ಲ ಅಣ್ಣ ತಮ್ಮದಿರಾಗಿರಬೇಕಾದಂಥವ್ರು. ಆ ತಾಯಿ ದುರ್ಗಮ್ಮ ಮರ್ಗಮ್ಮ ತಮ್ಮೆಲ್ಲರಿಗೂ ಶಕ್ತಿ ಕೊಡ್ಲಿ. ವಿಶೇಷವಾಗಿ ಏನು ನಮ್ಮ ತಂಡದಲ್ಲಿ ನಿರಂತರವಾಗಿ ಹಿರಿಯ ಆಟಗಾರರ ಹಿರಿಯ ಆಟಗಾರರು ಪರಸಣ್ಣವರು ಮತ್ತೆ ಚಲವಣ್ಣವರು, ಶಿವಶಂಕರಣ್ಣವರು ಮತ್ತೆ ಚಂದ್ರಕಾಂತ್ ಇವರೆಲ್ಲರೂ ಸಹ ಅದು ಅವಿರತವಾಗಿ ಶ್ರಮವಹಿಸಿ ಒಂದು ಟೂರ್ನಿಮೆಂಟ್ ಅನ್ನು ಆಯೋಜನೆ ಮಾಡ್ತಾರೆ. ಮತ್ತೆ ಸಂಕ್ರಣ ನಮ್ಮ ಸೋಮಣ್ಣವರು ಮತ್ತೆ ಸಂಕ್ರಣ್ಣವರು ವ್ಯವಸ್ಥಾಪಕರುಗಳು, ವಿಶೇಷವಾಗಿ ಆರು ಜನ ವ್ಯವಸ್ಥಾಪಕರುಗಳು, ರವಿಶಂಕರ್ ಅವರು, ಚಂದ್ರಕಾಂತ್ ಅವರು, ಕುಮಾರ್ ಅವರು, ಕಾರ್ತಿಕ್ ರವರು, ಸೋಮಣ್ಣ ಮತ್ತೆ ಸೋಮಶೇಖರ್ ಅವರು, ಇವರೆಲ್ಲರೂ ಸೇರಿ ನಿರಂತರವಾಗಿ ಕಳೆದ ಒಂದು ಹದಿನೈದು ದಿನಗಳಿಂದ ಸತತವಾಗಿ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಈ ಕ್ರೀಡೆಯನ್ನು ಆಯೋಜನೆ ಮಾಡಿದ್ದಾರೆ.
ಕುಮಾರ,
ಆ ತಾಯಿ ದುರ್ಗಮ್ಮ ಮರ್ಗಮ್ಮ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಹೆಚ್ಚಿನ ರೀತಿ ಮುಂದೆ ಇನ್ನೂ ಹೆಚ್ಚಿನ ರೀತಿ ಆ ತಾಯಿ ದುರ್ಗಮ್ಮ ಮರ್ಗಮ್ಮ ಸರ್ವರಿಗೂ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಆ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ನಾಡಿಗೆ ಒಳ್ಳೇದಾಗ್ಲಿ, ಊರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಸುಭಿಕ್ಷೆ ಆಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇದೀಗ ತಾನೇ ನಮ್ಮ ಗ್ರಾಮದ ಪರವಾಗಿ ಎಲ್ಲರಿಗೂ ಶಾಂತಿ ರೀತಿಯಿಂದ ಆ ತಾಯಿ ಕಾಪಾಡಲಿ ಅಂತ ಬೇಡ್ಕೊಂಡು ಎಲ್ಲರಿಗೂ ಆಶೀರ್ವಾದ ಕೊಡ್ಲಿ ಅಂತ ಕೇಳ್ಕೊಂಡಂತ ಶ್ರೀಯುತ ಶ್ರೀಮತಿ ಸೌರಭ ಸಿದ್ದರಾಜ್ ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃದಯಪೂರ್ವಕ ವಂದನೆಗಳು. ಹಾಗೆ ಒಂದು ಸಂದರ್ಭದಲ್ಲಿ ಶ್ರೀಯುತ ಪರಸಣ್ಣನವರು ಕೂಡ ಇಲ್ಲಿ ಹಾಜರಿರ್ತಾರೆ. ಅವರು ನಮ್ಮ ಈ ಒಂದು ತಂಡಕ್ಕೆ ಹಿರಿಯ ಆಟಗಾರರು ಹಾಗೂ ಗ್ರಾಮದ ಖಜಾಂಚಿಗಳು ಮತ್ತು ತೆಂಗಿನಕಾಯಿ ವ್ಯಾಪಾರಿಗಳು. ಇವರು ಕೂಡ ನಮ್ಮೆಲ್ಲರ ಪರವಾಗಿ ಸೇರಿ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಕೂಡ ಸಮಸ್ತ ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶುಭಾಶಯ ಕೋರುತ್ತಾ, ಹಾಗೂ ಈಗ ಶ್ರೀ ದುರ್ಗಮ್ಮ ಮತ್ತು ಮರ್ಗಮ್ಮನವರ ನೂರ ಹತ್ತೊಂಬತ್ತನೇ ವರ್ಷದ ಅಡ್ಡಪಲ್ಲಿಗೆ ಉತ್ಸವದ ಪ್ರಯುಕ್ತ ಒಂದು ಸತತವಾಗಿ ಹದಿನೈದು ವರ್ಷಗಳಿಂದ ಕೂಡ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆದುಕೊಂಡು ಬರುತ್ತದೆ. ಒಂದು ಕ್ರಿಕೆಟ್ ಪಂದ್ಯಾವಳಿಯು ಈಗ ನಮಗೆ ಏನು ಹಬ್ಬ, ಈಗ ಮಾರ್ಚ್ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಅಂತ ಹಬ್ಬ ಇದೆ. ಇದು ಒಂದು ಚಾಲನೆ ಕೊಡೋದ್ರ ಮುಖಾಂತರ ಈ ಒಂದು ಹಬ್ಬದ ಒಂದು ನಮಗೆ ಚಾಲನೆ ಸಿಗ್ತದೆ. ಈ ಒಂದು ಸಹ ಆಟಗಾರರು ಏನೀಗ ನಾಲ್ಕು ಟೀಮ್ ಅಂತ ವಿಂಗಡಣೆ ಮಾಡಿ ಎಂಬತ್ತು ಎಂಬತ್ತು ಜನ ಸದಸ್ಯರಾಗಿ ಆಯ್ಕೆ ಮಾಡಿದ್ರೆ ಎಲ್ಲ ನಮ್ಮ ಜನಾಂಗದವರು. ಯಾರೇ ಆಟಗಾರರು ಕೂಡ ಅಂಪೈರಲ್ಲಿ ಕೆಲವು ಅಡಚಣೆ ತಪ್ಪು ಗಿಪ್ಪು ಬಂದರೂ ದಯವಿಟ್ಟು ಆಟಗಾರರು ಸಹಕರಿಸಬೇಕಂತ ಈ ಆಟನ ಯಶಸ್ಸು ನಡೆಸ್ಕೊಳ್ಬೇಕಂತ ನಿಮಗೆ ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸಿದ್ದೀವಿ. ಜೈ ದುರ್ಗಮ್ಮ, ಜೈ ಮರ್ಗಮ್ಮ ತಾಯಿ.
ಎರಡು ತಂಡದ ಆಟಗಾರರಿಗೆ ನಾಣ್ಯ ಚಿಮ್ಮಿಸ್ಕೋಬೇಕು ಅಂತ ಕೇಳ್ಕೊತಾ ಇದೀನಿ. ಸಿಗಪ್ಪ ಆಯ್ತಾ?
ಮುಂದೆ ಬನ್ನಿ ಅಣ್ಣ.
ಈಗ ನಾಣ್ಯ ಚಿಮ್ಮಿಕೆಯಲ್ಲಿ ಎಲ್ಲ ಒಂದು ಹಿರಿಯರ ಸಮ್ಮುಖದಲ್ಲಿ ನಾಣ್ಯ ಚಿಮ್ಮಿಕೆಯನ್ನ ಮಾಡ್ಕೊಡ್ಬೇಕಂತ ಕೇಳ್ಕೊತಾ ಇದೀನಿ. ದಯಮಾಡಿ ಎರಡು ತಂಡದ ಕ್ಯಾಪ್ಟನ್ಗಳು ಇಲ್ಲೇ ಇದ್ದೀವಿ, ನಾಣ್ಯ ಚಿಮ್ಮಿಕೆಯನ್ನ ಮಾಡ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಚೇಂಜ್ ಮಾಡಿ.
ಹ್ಮ್.
ಹಾ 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 ಕಾಣ್ತಾ ಇದೆ.
ಓಕೆ ಓಕೆ
ಅಣ್ಣ ಒಂದು ನಿಮಿಷ, ಅಣ್ಣ ಒಂದು ನಿಮಿಷ, ಒಂದು ನಿಮಿಷ.
ನಾನೇ ಚೆಮ್ಮೇಕಲ್ ಪವರ್ ಸ್ಟಾರ್.
ಹ್ಮ್ ಅಣ್ಣ ಸ್ಮೈಲ್ ಮಾಡಬೇಕು.
ನಮ್ಮ ಶ್ರೀ ದುರ್ಗಮ್ಮ ಮರ್ಗಮ್ಮನವರ ನೂರ ಹತ್ತೊಂಬತ್ತನೇ ವರ್ಷದ ಅಡ್ಡಪಲ್ಲಿಗೆಯ ಉತ್ಸವದ ಪರವಾಗಿ ಕ್ರಿಕೆಟ್ ಪಂದ್ಯಗಳನ್ನು ಆಯೋಜಿಸಿದ್ದು, ಈ ಒಂದು ಕ್ರಿಕೆಟ್ ಪಂದ್ಯಗಳಿಗೆ ನಮ್ಮ ಗ್ರಾಮದ ಸೌರಭ ಸಿದ್ದಾಂತಿಯವರು ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಇವರು ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನದ ಪ್ರಾಯೋಜಕರಾಗಿ ನಮ್ಮ ತಂಡಕ್ಕೆ ನೀಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಹಾಗೂ ಲಕ್ಕಿ ತಂಡದ ವತಿಯಿಂದ ಒಂದು ಸನ್ಮಾನವನ್ನು ಮಾಡುತ್ತಿದ್ದೇವೆ. ಚಪ್ಪಾಳೆ ಮುಖಾಂತರ ಅವರಿಗೆ ಸನ್ಮಾನಕ್ಕೆ ಮಾಡಬೇಕು.
ಫಸ್ಟ್ ಚಾಲಕ ಇದೇ ತರ ಸಹಕಾರ ಆ ತಾಯಿ ದುರ್ಗಾ ಮರ್ಗಮ್ಮ ಇವ್ರಿಗೂ ಇವರ ಕುಟುಂಬದವರು ಕೂಡ ಐದು ಸಾವಿರ ಕೊಟ್ಟು ಸಕಲ ಬಲವನ್ನು ಕೊಟ್ಟು ಕಾಪಾಡಬೇಕಂತ ಕೇಳಿಕೊಳ್ಳುತ್ತೇವೆ. ಈ ಒಂದು ತಂಡಕ್ಕೆ ಐವತ್ತು ಸಾವಿರ ಒಂದು ದೇಣಿಗೆಯಾಗಿ ನಮಗೆ ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನವಾಗಿ ನೀಡಿದ್ದಾರೆ. ಇವರಿಗೂ ಇವರ ಕುಟುಂಬದವರಿಗೆ ಆಯುಷ್ ಆರೋಗ್ಯ ಸಕಲ ಬಲವನ್ನು ಕೊಟ್ಟು ಕಾಪಾಡಬೇಕಂತ ಆ ತಾಯಿಯಲ್ಲಿ ಕೇಳಿಕೊಳ್ತಿದ್ದೇನೆ. ಇದೇ ತರ ಮುಂದಿನ ದಿನಗಳಲ್ಲೂ ಕೂಡ ಮುಂದಿನ ವರ್ಷನೂ ಕೂಡ ಸಹಕಾರ ಕೊಡ್ಬೇಕಂತ ಆ ದೇವರಲ್ಲಿ ಕೇಳ್ಕೊಳ್ತಾ ಒಂದು ಎಲ್ಲರ ಎಲ್ಲರಿಗೂ ಶುಭವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತಹ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತಾ, ಈಗ ಗೆದ್ದಂತ ತಂಡಗಳು ಆದಷ್ಟು ಬೇಗ ಏನ್ ತಗೋದ್ರಿಂದ ಹೇಳ್ಬೇಕು.